ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ day rally day, so jolly day. So rally ಚೆನ್ನಾಗಿ ಹೋಗಿದೆ. ಸೊ ಯಾರ್ಯಾರು ಎಷ್ಟೆಷ್ಟು ಪಾಯಿಂಟ್ಸ್ ಮಾಡಿದ್ರು ಗೊತ್ತಿಲ್ಲ, ಬಟ್ ಏನಾಗುತ್ತೆ ಅಂದರೆ ಮೋಸ್ಟ್ ಪ್ರಾಬಬಲಿ ಎಲ್ಲ ರಿಟೇಲರ್ಸ್ಗಳ ಮೈಂಡ್ ಸೆಟ್ ಏನಿರುತ್ತೆ ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಮೂವ್ ಆದಾಗ, ಇಲ್ಲಿ ಎರಡು ರೆಡ್ ಆದಾಗ ಮಧ್ಯಾಹ್ನದ ಮೇಲೆ ಅವರ ಆಲೋಚನೆ ಪುಟ್ ಸೈಡಲ್ಲಿ ಇರುತ್ತೆ. ಸೊ ಪುಟ್ ಸೈಡಲ್ಲಿ ಇರುತ್ತೆ, ಯಾಕಂದರೆ ಇಷ್ಟು ಮೇಲ್ ಬಂತು ಇನ್ನು ಫಾಲ್ ಆಗುತ್ತೆ, ಇನ್ನು ಮೇಲ್ ಬಂತು ಫಾಲ್ ಆಗುತ್ತೆ ಅಂತ. ಸೊ ಇದು ಗ್ಯಾಪ್ ಫಿಲ್ ಮಾಡಕ್ ಹೋಗುತ್ತೆ ಅನ್ನೋದು ಮೈಂಡ್ ಸೆಟ್ಗೆ ಬರೋದು ಬಹಳ ಕಮ್ಮಿ. ಇಲ್ಲಿ ಏನು ಗ್ಯಾಪ್ ಇತ್ತು, ಈ ಗ್ಯಾಪ್ ಫಿಲ್ ಆಗ್ಬೋದು ಅನ್ನೋ ಮೈಂಡ್ ಸೆಟ್ ಬರೋದು ಬಹಳ ಕಮ್ಮಿ. ಸೊ ಅವ್ರು ಅಲ್ಲಿಗೆ ಇದು ಈ ಝೋನ್ ಇಂದ ಫಾಲ್ ಆಗ್ಬೋದು, ಇಲ್ಲಿಂದ ಫಾಲ್ ಆಗ್ಬೋದು ಅಂತಾನೆ ಪುಟ್ ಆಪ್ಷನ್ಗೆ ಹೋಗ್ತಾರೆ. ಅದಕ್ಕೆ ಸರಿಯಾಗಿ ಬೆಳಿಗ್ಗೆ ಫುಲ್ ಮಾರ್ಕೆಟು ಎದುರಿಸ್ತಾ ಇತ್ತು ನೋಡಿ. ಇಲ್ಲಿಂದ ಫಾಲ್ ಆಗಿತ್ತು, ತಿರ್ಗಿ ಇಲ್ಲಿಂದ ಫಾಲ್ ಆಗಿತ್ತು. ಸೊ ಯಾರಾದ್ರೂ ಒಬ್ರು ಟ್ರೆಂಡ್ ಲೈನ್ ಹಾಕಿದ್ರಂತಾದ್ರೆ ಟ್ರೆಂಡ್ ಲೈನಲ್ಲೂ ಅದು ಫಾಲ್ ಆಗೋದನ್ನೇ ತೋರಿಸ್ತಿತ್ತು ಕರೆಕ್ಟಾಗಿ. ಇಲ್ಲಿಂದ ಎರಡು ಸಲ ಫಾಲ್. ಸೊ ಎಲ್ಲ ಏನ್ ಮಾಡ್ತಿರ್ತಾರೆ, ಬೆಳಗ್ಗೆಯಿಂದ ಪುಟ್ ಸೈಡ್ಗೆ ಪ್ಲಾನ್ ಮಾಡಿರ್ತಾರೆ, ಫಾಲ್ ಆಗುತ್ತೆ ಫಾಲ್ ಆಗುತ್ತೆ. ಅದೇ ಟ್ರೆಂಡ್ ಲೈನ್ ಬ್ರೇಕ್ ಆಗಿ ರೀಟೆಸ್ಟ್ ಆಗ್ಬೇಕಾದ್ರೆ ಯಾರು ಗಮನನೇ ಕೊಟ್ಟಿರಲ್ಲ. ಇಲ್ಲಿಂದ ರೀಟೆಸ್ಟ್ ಆಗಿ ಹೊರಟಂತ ಮಾರ್ಕೆಟು ತಿರುಗಿ ಸಹ ನೋಡ್ಲಿಲ್ಲ, ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಮೇಲೆಗಡೆನೆ ಹೋಗಿದೆ ಇದೆಲ್ಲದಕ್ಕಿಂತ. ಸೊ ಯಾವುದೆಲ್ಲ ಗ್ಯಾಪ್ ಇದೆಯೋ ಆ ಗ್ಯಾಪ್ ಅನ್ನೆಲ್ಲದನ್ನು ಫಿಲ್ ಮಾಡಿದೆ, ಸರಿಯಾ? ಸೊ ಇದು ಮಾರ್ಕೆಟಿನ ಟ್ರೆಂಡ್. ಆದರೆ ಎಕ್ಸ್ಪೈರಿ ಆಗಿದ್ದ ದಿವಸ ಬೇಗ ಡಿಕೆ ಆಗೋದು ಜಾಸ್ತಿ, ಅಲ್ಲಿ ಎಲ್ಲರೂ ಟ್ರ್ಯಾಪ್ ಆಗುವಂಥದ್ದು ಜಾಸ್ತಿ. ನಾವು ಬೆಳಿಗ್ಗೆನೆ ತರ್ಟಿ ಪಾಯಿಂಟ್ಸ್ ಆಯ್ತು ಅಂತೇಳಿ ಜನರಲ್ ಗ್ರೂಪಲ್ಲೂ ಹಾಕಿದ್ವಿ. ಬೆಳಿಗ್ಗೆನೆ ಒಂದು ತರ್ಟಿ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಯಾವ್ದ್ರಲ್ಲಿ ಮಾಡಿದ್ದು? ನಾವು ಸಿ ನಲ್ಲೇ ಮಾಡಿದ್ದು. ಸೊ ಸಿ ನಲ್ಲಿ ಟೂ ತರ್ಟಿ ಟೂ ಇಂದ ಟೂ ಸಿಕ್ಸ್ಟಿ ತ್ರೀ ಆಯ್ತಾ. ಸೊ ಅದಲ್ದೇನೆ ಜನರಲ್ ಗ್ರೂಪ್ ಜೊತೆಗೆ ನಾವು ಈಗ ಗೆಟ್ ರೆಡಿನಲ್ಲಿ ಕೊಟ್ಟಾಗ್ಲೂ ಗೆಟ್ ರೆಡಿನಲ್ಲೂ ಪಾಯಿಂಟ್ಸ್ ಅನ್ನ ಅರವತ್ತೆರಡು ಪಾಯಿಂಟ್ಸ್ ಅನ್ನ ಕೊಟ್ಟಿದ್ದೀವಿ ನೋಡಿ. ಇಲ್ಲೊಬ್ರು ಮಾಡಿದ್ದಾರೆ ಒನ್ ಸಿಕ್ಸ್ಟಿ ಫೋರ್ ಇಂದ ಟೂ not five ಅಂದ್ರೆ ಫಾರ್ಟಿ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದೆ. ಅದು ಹೋಗ್ತಿತ್ತು, ಬಟ್ ಅದು ಫಾಸ್ಟ್ ಅಲ್ಲಿ ಇತ್ತು, ಕೆಲವರಿಗೆ ಎಕ್ಸಿಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸಿಕ್ಸ್ಟಿ ಟೂ ನಾವು ಎಂಟ್ರಿ ಕೊಟ್ಟಾಗ್ಲೂ ಒಂಬತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ಎಂಟ್ರಿ ಕೊಟ್ಟಿದ್ದು ಒನ್ ಸಿಕ್ಸ್ಟಿ ಫೋರ್ ಆಯ್ತಾ. Stop loss one forty seven, target one seventy seven, one ninety five, two twenty six. ಅವರವರ ರಿಸ್ಕ್ ಎಪಟೈಟ್ ಪ್ರಕಾರಕ್ಕೆ ಅವರು ಬರ್ತಾರೆ ಅಂತ. ಬಟ್ ಮಾರ್ಕೆಟ್ ನೋಡಿ nine forty four nine forty four ನೀವು ಗಮನ ಕೊಟ್ಟರೆ ನೈನ್ ಫಾರ್ಟಿ ಫೋರ್ ಕ್ಯಾಂಡಲ್ ಇದೇ ಆಗ್ತಿದ್ದಿದ್ದು. ಇದ್ರ ಲೋ ನೋಡಿ ಒನ್ ಸಿಕ್ಸ್ಟಿ ಟೂ ನೈಂಟಿ. ಇಲ್ಲಿ ನೀವು ಮೇಲ್ಗಡೆ ಇದ್ರ ಲೋನ ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಇದ್ರ ಲೋ ಬಂದು ಒನ್ ಸಿಕ್ಸ್ಟಿ ಟು ನೈಂಟಿ. ಅಂದ್ರೆ ನಾವು ಒನ್ ಸಿಕ್ಸ್ಟಿ ಫೋರ್ ತಕೊಂಡ ನಂತರ ಭಯ ಓಡಿಸೋ ವ್ಯವಸ್ಥೆಯೇ ಇಲ್ಲ, ಸೀದಾ ಹೋಗಿದೆ. ಸೀದಾ ಹೊರಟಂತ ಮಾರ್ಕೆಟು ಒಳ್ಳೆ ರೀತಿಯ ಟ್ರೇಡ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಕ್ಯಾಂಡಲ್ ಅಲ್ಲೇ ಅದು ಟೂ ಟ್ವೆಂಟಿ ನೈನ್ ಅನ್ನ ಕೊಟ್ಟಾಯ್ತು. ಅದಾದ್ಮೇಲೆ ತಿರ್ಗಾ ಬಂತು, ತಿರ್ಗಾ ಮತ್ತೆ ಮೇಲೋಯ್ತು, ಅದು ಸೆಕೆಂಡ್ರಿ. ಅದಾದ್ಮೇಲಿಂದ ಮೂವ್ ಆದಂತ ಮಾರ್ಕೆಟ್ ಅಲ್ಲಿ ತಿರ್ಗಾ ಎಗೇನ್ ನಾವು ಒಂದು ಟ್ರೇಡ್ ತಗೊಂಡಿದ್ವಿ. ಅದು ಗ್ರೂಪ್ ಅಲ್ಲಿ ನಿಮ್ಗೆ ಹಾಕ್ಲಿಲ್ಲ, ಬಟ್ ನೀವು ಇಲ್ಲಿ ನೋಡ್ಬೋದು. ಆಲ್ ಇನ್ ಒನ್ ಅವ್ರಿಗೆ ನಾವು ಕೊಟ್ಟಿದ್ದೀವಿ ಟೂ ಟ್ವೆಂಟಿ ಸೆವೆನ್ ಹತ್ರ.
ಟೂ ಟ್ವೆಂಟಿ ಸೆವೆನ್ ಹತ್ರ ಕೊಟ್ಟಂಥದ್ದನ್ನು ಎಕ್ಸಿಟ್ ಮಾಡಿಸಿದ್ದು ಟೂ ಏಯ್ಟಿ ಸಿಕ್ಸಿಗೆ. ಅಂದರೆ ಲೆಕ್ಕ ಹಾಕಿ ನೋಡಿ ಎಷ್ಟು points, sixty points again. So ಈ ರೀತಿ ಇವತ್ತು ಒನ್ ಟ್ವೆಂಟಿ ಪಾಯಿಂಟ್ಸ್ ಹಿಡ್ದಾಯ್ತು. ಮಧ್ಯಾಹ್ನವರೆಗೆ ನಮ್ಗೆ ಏನೂ ಬೇಡ ಅಂತೇಳಿ ಬ್ರೇಕು ಕೊಟ್ಟಿದ್ವಿ. ಅದಾದ್ಮೇಲಿಂದ ಬ್ರೇಕಲ್ಲಿ ಆದ್ಮೇಲಿಂದ ಸಂಜೆ ಮೇಲೆ ಒಂದು ಟ್ರೇಡು, ಸಂಜೆ ಎಗೇನ್ ಅದು ಸಿ ಎ ಕೊಟ್ಟಿದ್ದು, ಸಿ ಟೂ ಇನ್ನೊಂದು ಸ್ಟ್ರೈಕ್ ಪ್ರೈಸು ಏಯ್ಟ್ ಫಿಫ್ಟಿದು, ಏಯ್ಟ್ ಫಿಫ್ಟಿ ಸ್ಟ್ರೈಕ್ ಪ್ರೈಸಲ್ಲಿ two forty two two forty ಟೂಗೆ entry ಕೊಟ್ಟಿದ್ದು ತ್ರೀ not ತ್ರೀವರೆಗೆ. ಇದು ಒಂದು ಟ್ರೇಡ್ ಇತ್ತು. ಒಟ್ಟು ಮೂರು ಟ್ರೇಡಲ್ಲೂ ಒಂದು sixty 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 one eighty points ಕೊಟ್ಟಿದೆ. ಸೊ ನೋಡಿ ಎಷ್ಟು ಕ್ಲೀನಾಗಿ ರೆಸ್ಪೆಕ್ಟ್ ಮಾಡ್ಕೊಂಡು ಹೋಗುತ್ತೆ, ಒಂದೊಂದು ಲೈನನ್ನು ರೆಸ್ಪೆಕ್ಟ್ ಮಾಡ್ಕೊಂಡು ಹೋಗುತ್ತೆ, ರೆಸ್ಪೆಕ್ಟ್ ಮಾಡ್ಕೊಂಡು ಹೋಗುತ್ತೆ ಮಾರ್ಕೆಟ್. ಕ್ಲೀನ್ ಪಾಯಿಂಟ್ ಟು ಪಾಯಿಂಟ್ಗೆ ಕ್ಲೀನಾಗಿ ಹೋಗುವಂಥದ್ದು. ಪುಟ್ ಸೈಡಲ್ಲಿ ನಾವು ಇರಲೇ ಇಲ್ಲ ಇವತ್ತು, ಪುಟ್ ಸೈಡಲ್ಲಿ ಟ್ರೇಡೇ ಮಾಡಿಲ್ಲ. ಸೊ ಇದು ಮಾರ್ಕೆಟಿನ ಮೂಮೆಂಟಮ್. ಈಗ ನಾವು ನಮ್ಮ ಪಾಯಿಂಟಿಗೆ ಬರೋಣ. ಅಂದರೆ ಈಗ ನಾವು ಡೈಲಿ ಒನ್ ಅವರ್ ಝೋನನ್ನು ಮಾಡ್ತಾ ಇದೀವಿ, ಕರೆಕ್ಟ್ ಅಲ್ವಾ? ಈಗ ಒನ್ ಅವರ್ ಝೋನಲ್ಲಿ ಇವತ್ತೇನಾಯಿತು ಅಂತ, ಸೊ ಒಂದು ಎರಡು ಮೂರು ನಾಲ್ಕು ನಾಲ್ಕು ಕ್ಯಾಂಡಲ್ಗೆ ನಾವು ಈಗ ಮಾರ್ಕ್ ಮಾಡಿದ್ವಿ, ಓಕೆನಾ? ಒಂದು ನಾಲ್ಕು ಕ್ಯಾಂಡಲ್ ಆಯ್ತು, ಒಂದು ಎರಡು ಮೂರು ನಾಲ್ಕು. ಇದು ಬ್ರೇಕ್ ಆಗಿ ಇದಿಲ್ದಿದ್ರು ಇದನ್ನ ಬ್ರೇಕ್ ಅಂತ ಕನ್ಸಿಡರ್ ಮಾಡಿದ್ರು ರೀಟೆಸ್ಟ್ ಆಗಿದೆ. ರೀಟೆಸ್ಟ್ ಆದಾಗ ಎಂಟ್ರಿ ಆದರೆ ಇದು ಯಾವ ಲೈನು? ಇದು ಬ್ಲ್ಯಾಕ್ ಲೈನ್. ಎಲ್ಲಿವರೆಗೆ ಹೋಗ್ಬೇಕು? ಬ್ಲ್ಯಾಕ್ ಲೈನ್ವರೆಗೆ ಹೋಗ್ಬೇಕು. ಬ್ಲ್ಯಾಕ್ ಲೈನ್ವರೆಗೆ ಹೋಗಿದೆ. ಬೈ ಆದವರು ರೆಡ್ ಅಲ್ಲಿ ಬಿಟ್ಟಿರ್ತಾರೆ, ಆದರೆ ಮತ್ತೆ ಅದು ಬ್ಲ್ಯಾಕ್ ಲೈನ್ವರೆಗೆ ತಗೊಂಡೋಗಿದೆ. ಮತ್ತೆ ತಗೊಂಡೋಗಿದ್ದಕ್ಕೆ ಯಾವುದೇ ರೀತಿಯ ರೀಟೆಸ್ಟ್ ಮಾಡಿಲ್ಲ. ಈ ಬ್ಲ್ಯಾಕ್ ಲೈನಿಗೆ ಮಾಡಿಲ್ಲ, ರೆಡ್ಗೆ ಮಾಡಿಲ್ಲ, ತಿರ್ಗಾ ಈ ಬ್ಲ್ಯಾಕ್ ಲೈನ್ಗೂ ಮಾಡಿ ಇದ್ರಲ್ಲಿ ಫಾಲ್ಸ್ ಬ್ರೇಕ್ಔಟ್ ಮಾಡ್ಕೊಂಡೇ ಹೋಯ್ತು. ಅಂದರೆ ನಮಗೆ ಯಾವುದನ್ನು ಎಂಟ್ರಿ ಕೊಡ್ದಿರೋಂಗೆ ಮೂವ್ ಆಗೋದಂತಹ ಮಾರ್ಕೆಟ್. ಆದರೆ ಒನ್ ಅವರ್ ಝೋನಲ್ಲಿ ನಮಗೆ ಇವತ್ತು ಕ್ಲೀನಾಗಿ ಕ್ಲಿಯರ್ ಆಗಿ ಬಂದಿದ್ದು ಅಂತ ಹೇಳಿದ್ರೆ ಈ ಬ್ಲ್ಯಾಕ್ ಲೈನ್ ಏಯ್ಟ್ ಸೆವೆಂಟಿ ಸೆವೆನಿಂದ ಟ್ವೆಂಟಿ ಫೋರ್ ತೌಸಂಡ್ವರೆಗೆ, ಅಂದರೆ ಒಂದು ನೂರ ಮೂವತ್ತ್ಮೂರು ಪಾಯಿಂಟ್ದು ಒಳ್ಳೆ ಟ್ರೇಡು ಸಿಕ್ಕಿದೆ. ಸೊ ಒನ್ ಅವರ್ ಝೋನ್ನ ನಾವು ಬಿಡದೆ ಈಗ challenge ಟೈಪಲ್ಲಿ ತಗೊಂಡು ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎರಡು ತಿಂಗಳು ಆಗ್ತಾ ಬಂತು. ಪ್ರತಿ ದಿವಸದ್ದು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀವಿ, ನೀವು ನೋಡ್ಬೋದು. ಮತ್ತು ಎರಡನೇ ವಿಚಾರ, ಈ ಜನವರಿಯಿಂದ ನಿಮಗೆ ಒನ್ ಅವರ್ ಝೋನಿನ ಎಲ್ಲ ಫೋರ್ ಆಪ್ಷನ್ಸ್ಗಳನ್ನು ಕೊಡ್ತೀವಿ. ಅಂದರೆ ಝೋನ್ ಒಳಗಿದ್ದಾಗ ಏನು ಮಾಡಬೇಕು, ಝೋನ್ ಒಳಗಿಂದ ಹೊರಗಿದ್ದಾಗ ಏನು ಮಾಡಬೇಕು ಅನ್ನೋ ನಾಲ್ಕು ಪಾರ್ಟಲ್ಲಿ ನಾವು ವಿಡಿಯೋ ಮಾಡಿದ್ದೀವಿ. ಜನವರಿ ಮಂತಲ್ಲಿ ನಿಮಗೆ ಅದು ಸಿಗುತ್ತೆ. ಅದನ್ನು ನೋಡ್ಕೊಂಡು ಕಲಿತು ನೀವು ಇಂಡಿಪೆಂಡೆಂಟ್ ಆಗಿ ಟ್ರೇಡ್ ಮಾಡ್ಬೋದು, ಓಕೆನಾ? ಆಲ್ ಇನ್ ಒನ್ ಗ್ರೂಪಲ್ಲಿ ನಾವು ಲೈವಲ್ಲಿ ಇರ್ತೀವಿ. ಲೈವಲ್ಲಿ ಸ್ಟೂಡೆಂಟ್ಸ್ ಒಟ್ಟಿಗೆ ಇಂಟ್ರಾಕ್ಷನ್ ಮಾಡ್ತಾ ವಿತ್ ಚಾರ್ಟನ್ನು ತೋರಿಸ್ತಾ ಎಲ್ಲಿ ಎಂಟ್ರಿ ತಗೊಬೇಕು, ಯಾಕೆ ತಗೊಬೇಕು, ರೀಸನ್ ಏನು, ಏನಾಗ್ತಾ ಇದೆ, ಮಾರ್ಕೆಟ್ ಸೈಕಾಲಜಿ ಏನು, ನಿಮ್ಗೆ ಯಾಕೆ ಈಗ ಫಿಯರ್ ಬರ್ತಿದೆ, ಪ್ರತಿಯೊಂದು ವಿಚಾರವನ್ನು ಡಿಸ್ಕಷನ್ ಮಾಡ್ತಾ ಆಲ್ ಇನ್ ಒನ್ ಡಿಸ್ಕಷನ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅದೆಲ್ಲ ಡಿಸ್ಕಷನ್ ನಡೀತಾನೆ ಇರುತ್ತೆ. ಇಲ್ಲ ಅವ್ರದ್ದು ಮಾತ್ರ ಟೆಸ್ಟ್ ಬರ್ದಿರುತ್ತೆ, ನಾವು ಮಾತಾಡ್ತಿರೋದು ನಿಮ್ಗೆ ಇಲ್ಲಿ ಸಿಗಲ್ಲ. ಸೊ ಈ ರೀತಿ ನಾವೆಲ್ಲ ಟೆಸ್ಟ್ ಮಾಡ್ತಾ ಇರ್ತಾ ನಾವು ಅವರೊಟ್ಟಿಗೆ ಲೈವಲ್ಲಿ ಇರ್ತೀವಿ. ಸೊ that ಅವರಿಂದ ಏನಾಗುತ್ತೆ ಅಂದರೆ ಕಲೀಲಿಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಒನ್ ಇಯರ್ ನಿಮ್ಮೊಟ್ಟಿಗೆ ಇದ್ದು ನಾವು ನಿಮಗೆ ಹೇಳ್ಕೊಡುವಂಥ ವ್ಯವಸ್ಥೆ. ಸೊ ಇಂಥ ವಿಷಯ ವ್ಯವಸ್ಥೆ ನಿಮ್ಗೆ ಇಷ್ಟ ಆಯ್ತು ಅಂತ ಆದರೆ ನೆಕ್ಸ್ಟ್ ಬ್ಯಾಚ್ ಓಪನ್ ಆದಾಗ ಆದಷ್ಟು ಬೇಗ ಜಾಯ್ನ್ ಆಗಿ. ಅಲ್ಲಿವರೆಗೆ ಇದನ್ನ ಒನ್ ಅವರ್ ಝೋನನ್ನು ಕರಗತ ಮಾಡ್ಕೊಳ್ಳಿ. All the best. Thank you, thank you very much.